ಉಡುಪಿ ಪೇಜಾವರ ಅಧೋಕ್ಷಮಠದ ಜಯನಗರದಲ್ಲಿರುವ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಹಾಗೂ ಶ್ರೀ ವಿಜಯಧ್ವಜ ಸಂಸ್ಕೃತ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಮಧ್ಯಾರಾಧನೆ ಆಗಸ್ಟ್ ಹನ್ನೊಂದರಂದು ಜರುಗಲಿದೆ ಈ ಕುರಿತು ದೇವಸ್ಥಾನದ ಆವರಣದಲ್ಲಿ ಆರಾಧನಾ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾಧ್ಯಮದೊಂದಿಗೆ ಆಚಾರ್ ಕಲ್ಮಂಗಿ ವಾದೀಂದ್ರ ಆಚಾರ್ ವಿಜೇಂದ್ರ ಆಚಾರ್ ಶ್ರೀಧರ್ ಆಚಾರ್ ವಾಗೀಶಾಚಾರ್ ಮಾತನಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಯನಗರದಲ್ಲಿರುವ ಶ್ರೀ ಸತ್ಯನಾರಾಯಣ ದೇವಸ್ಥಾನದಲ್ಲಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವವನ್ನು ಮಧ್ಯಾರಾಧನೆ ಆಗಸ್ಟ್ ಹನ್ನೊಂದು ಸೋಮವಾರದಂದು ಆಯೋಜಿಸಲಾಗಿದ್ದು ಎಂದಿನಂತೆ ಸುಪ್ರಭಾತ ನಿರ್ಬಲ್ಯ ವಿಸರ್ಜನೆ ಪಂಚಾಮೃತ ಅಭಿಷೇಕ ಅಷ್ಟೋತ್ತರ ಪಾರಾಯಣ ವಿವಿಧ ಭಜನಾ ಮಂಡಳಿಗಳಿಂದ ಭಜನೆ ಮೂಲಕ ಮಹಾರಥೋತ್ಸವ ಹಾಗೂ ಅಲಂಕಾರ ಬ್ರಾಹ್ಮಣರ ಸೇವೆ ಸಕಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸಲಾಗುವುದೆಂದು ಈ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು ಮಹಾಂತರವಾಯಿ ವೈಷ್ಣವೇಂದಿಯವರಿಂದವೇ ಶ್ರೀ ರಾಘವೇಂದ್ರ ಗುರುವೇ ನಮ್ಮ ಅತ್ಯಂತ ದಯಾಳವೇ ಕಲಿಯುಗದ ಕಲ್ಪತರು ಅಂತಲೇ ಪ್ರಸಿದ್ಧರಾಗಿರುವಂತಹ ರಾಘವೇಂದ್ರ ತೀರ್ಥ ಶ್ರೀಪಾದಗಳವರ ಆರಾಧನಾ ಮಹೋತ್ಸವ ಹತ್ತು ಹನ್ನೊಂದು ಹಾಗೂ ಹನ್ನೆರಡನೇ ತಾರೀಕಿನಂದು ನಡೆಯುತ್ತಾ ಇರುವಂಥದ್ದು ಎಲ್ಲರಿಗೂ ಕೂಡ ತಿಳಿದಿರುವಂತಹ ಸಂಗತಿ ಹಾಗಾಗಿ ಪೂರ್ಣಪ್ರಜ್ಞ ವಿದ್ಯಾಪೀಠದ ಶಾಖೆಯಾಗಿರುವಂತಹ ವಿಜಯಪುಜ ವಿದ್ಯಾಪೀಠ ಹಾಗೂ ಸತ್ಯನಾರಾಯಣ ದೇವಸ್ಥಾನದಲ್ಲಿ ರಾಘವೇಂದ್ರ ತೀರ್ಥ ಶ್ರೀಪಾದವರ ಅಧ್ಯಾರಾಧನೆ ದಿನಾಂಕ ಹನ್ನೊಂದನೇ ತಾರೀಖಿನಂದು ನಮ್ಮ ಸತ್ಯನಾರಾಯಣ ದೇವಸ್ಥಾನ ಹಾಗೂ ವಿದ್ಯಾಪೀಠದಲ್ಲಿ ಹಮ್ಮಿಕೊಂಡಿದ್ದೇವೆ ಇದರ ಪ್ರಯುಕ್ತವಾಗಿ ದಿನಾಂಕ ಆರನೇ ತಾರೀಖಿನಿಂದ ಆರು ಏಳು ಎಂಟು ಒಂಬತ್ತು ನಾಲ್ಕು ದಿನಗಳ ಕಾಲ ನಮ್ಮ ವಿದ್ಯಾಪೀಠದ ವಿದ್ವಾಂಸರಾಗಿರುವಂತಹ ಆರ್ ಕೆ ಪವನಾಚಾರ್ಯರಿಂದ ಉಪನ್ಯಾಸ ಕಾರ್ಯಕ್ರಮವು ಕೂಡ ಸಂಜೆ ಆರು ಗಂಟೆಗೆ ನಮ್ಮ ಸತ್ಯನಾರಾಯಣ ದೇವಸ್ಥಾನದಲ್ಲಿ ಜರುಗುತ್ತಾ ಇದೆ ಹಾಗೆಯೇ ಒಂಬತ್ತನೇ ತಾರೀಖಿನಂದು ಋಗ್ವೇದ ಹಾಗೂ ಯಜುರ್ವೇದಗಳಿಗೆ ಉಪಾಕರ್ಮ ಕಾರ್ಯಕ್ರಮವನ್ನು ಕೂಡ ನಮ್ಮ ವಿಜಯಧ್ವಜ ವಿದ್ಯಾಪೀಠದಲ್ಲಿ ಹಮ್ಮಿಕೊಳ್ಳಲಾಗಿದೆ ಮತ್ತು ಪ್ರಯುಕ್ತವಾಗಿ ಹೋಮಾದಿ ಪ್ರಕ್ರಿಯೆಗಳು ಪೂಜಾ ಕೈಂಕರ್ಯ ಎಲ್ಲವನ್ನೂ ಕೂಡ ನಮ್ಮ ದೇವಸ್ಥಾನ ಹಾಗೂ ವಿದ್ಯಾಪೀಠದಲ್ಲಿ ಈ ಬಾರಿ ನಡೆಯುತ್ತಾ ಇರುವಂಥದ್ದು ಅದರ ಪ್ರಯುಕ್ತವಾಗಿ ಅಂತೂ ವಿಶೇಷವಾಗಿ ಪರಮ ಪೂಜ್ಯ ಪ್ರಾತಸ್ಮರಣೀಯರಾಗಿರುವಂಥ ವಿಶ್ವೇಶತೀರ್ಥ ಶ್ರೀಪಾದಗಳವರಿಂದ ಪ್ರತಿಷ್ಠಾಪಿತವಾಗಿರ್ತಕ್ಕಂತಹ ರಾಯರ ವೃಂದಾವನ ನಮ್ಮ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿರುವಂಥದ್ದು ಪೇಜಾವರ ಶ್ರೀಪಾದಂಗಳವರ ಆದೇಶದಂತೆ ಪ್ರಾತಃ ಕಾಲದಿಂದ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಎಲ್ಲ ಭಕ್ತಾದಿಗಳು ಕೂಡ ತನು ಮನ ಧನಗಳ ಮೂಲಕವಾಗಿ ವಿಶೇಷವಾಗಿ ರಾಯರ ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೋಸ್ಕರವಾಗಿ ಎಲ್ಲ ಭಕ್ತರು ಈ ಒಂದು ಜಾಗಕ್ಕೆ ಆಗಮಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಾವು ತಿಳ್ಕೊಳ್ತಾ ಇದ್ದೀವಿ ಧನ್ಯವಾದಗಳು ಶೇಷಮಿಷ್ಟೇ ಪರಿವ್ರಾಟ್ ಚಕ್ರವರ್ತಿ ನಮ್ಮ ಪೇಜಾವರ ಮಠದ ಶಾಖೆಯಾದಂತಹ ಈ ಸತ್ಯನಾರಾಯಣ ಪೇಠಲ್ಲಿರುವಂತಹ ಸತ್ಯನಾರಾಯಣ ದೇವಸ್ಥಾನ ಹಾಗೂ ವಿಜಯಧ್ವಜ ವಿದ್ಯಾಪೀಠ ಈ ವಿದ್ಯಾಪೀಠದಲ್ಲಿ ಅನೇಕ ವಿದ್ಯಾರ್ಥಿಗಳು ಹಾಗೂ ಇಲ್ಲಿ ಅನೇಕ ಅಧ್ಯಾಪಕರಿಂದ ಕೂಡಿಕೊಂಡು ಈ ಒಂದು ವಿದ್ಯಾಪೀಠ ನಡೀತಾ ಇದೆ ಸುಮಾರು ವಿದ್ಯಾರ್ಥಿಗಳು ದಿನನಿತ್ಯಲೂ ಕೂಡ ಇಲ್ಲಿ ಶಾಸ್ತ್ರ ಪಾಠವನ್ನು ಓದುತ್ತಾ ಹಾಗೂ ಸತ್ಯನಾರಾಯಣ ದೇವರ ಸೇವೆಯನ್ನು ಮಾಡುತ್ತಾ ಶಾಸ್ತ್ರಾದಿಗಳನ್ನು ಓದುತ್ತಿದ್ದಾರೆ ಹಾಗೂ ಏನು ಈ ಆರಾಧನೆ ಕಾರ್ಯಕ್ರಮ ಎಂಬುದು ನಡೀತಾ ಇದೆ ಎಲ್ಲ ಸಭಕ್ತರು ಕೂಡ ಇಲ್ಲಿ ಬಂದು ಆಗಮಿಸಿ ಆ ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ತಾರೆ ನಮಃ ಪೂಜಾಯ ರಾಘವೇಂದ್ರಾಯ ಸತ್ಯ ಧರ್ಮರಾಯಚ ಕಲ್ಪವೃಕ್ಷಾಯ ಕಲ್ಪವ ವೃಕ್ಷಾಯ ಮಮತಾಂ ಕಾಮಧೇನವೇ ರಾಘವೇಂದ್ರ ಅತಿಥಗುರುಧಾರೋಮರ ಗ್ರಂಥಾರಾಧನೆ ಪ್ರತಿ ವರ್ಷದಂತೆ ಪೇಜಾರಣ ಸಾಖ್ಯಾತ ಪ್ರಚಾರ ದೇವಸ್ಥಾನದಲ್ಲಿ ನಡೀತಾ ಇದೆ ಈ ಬಾರಿ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಉತ್ಸವ ಕೂಡ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ ಐದರಂದು ಇದೆ ಆ ದಿವಸ ಬೆಳಗ್ಗೆ ಅಭಿಷೇಕ ವ್ಯಾರ ಅಷ್ಟೋತ್ತರ ಪಾರಾಯಣ ರಥೋತ್ಸವ ಭಜನೆ ತೀರ್ಥಪ್ರಸಾದ ಎಲ್ಲರಿಗೂ ಭಕ್ತಾದಿಗಳಿಗೆ ಎಲ್ಲರಿಗೂ ಕೂಡ ಚಿತ್ರಪ್ರಸಾದಿದೆ ಹಾಗೂ ಸಾಯಂಕಾಲ ಅವೃಂದಾನದ ಮಂಡಳಿಯಿಂದ ಭಜನೆ ಕಾರ್ಯಕ್ರಮ ರಾತ್ರಿ ಶಕ್ತಿ ವಾತನ ಮಹಾಮಂಗಾಂತಿ ಎಲ್ಲ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ ಎಲ್ಲ ಕಾರ್ಯಕ್ರಮಗಳ ಅನೇಕ ಭಕ್ತಾದಿಗಳಿಗೆ ಅನ್ನದಾನ ಪ್ರಸಾದ ಸೇವೆಯನ್ನು ಕೂಡ ರಾಘವೇಂದ್ರ ಜೋಶಿ ಮೇಗೂರು ಆಮ್ನ ಅಧ್ಯಕ್ಷರು ಅವರಿಂದ ಪ್ರಸಾದ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ ಪ್ರತಿ ವರ್ಷವೂ ಅವರೇ ಮಾಡ್ತಾರೆ ಈ ವರ್ಷ ಕೂಡ ಅವರು ಮಾಡ್ತಾ ಇದ್ದಾರೆ ಅದಂತೆ ಈ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಹನುಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ರಾಯರ ಅನುಗ್ರಹ ಪ್ರಸಾದವನ್ನು ಸ್ವೀಕಾರ ಮಾಡಿ ಅವರ ಅನುಗ್ರಹ ಪಾತ್ರಗಳ ಬಗ್ಗೆ ಇದ್ದೀವಿ